ಅಕ್ಕ ಎಲ್ಲೋದ್ರು? ಬೆಳಗ್ಗೆ ಹೋದವರು ಇನ್ನೂ ಮನೆಗೆ ಬಂದಿಲ್ವಲ್ಲ, ಅಡ್ಗೆನೂ ಮಾಡಿಲ್ಲ. ನಾನೇ ಅಡ್ಗೆ ಮಾಡ್ಕೊಂಡು ಊಟ ಮಾಡಿದ್ದೀನಿ. ಅಯ್ಯೋ, ನನ್ನ ಕೈಯೆಲ್ಲ ಸುಸ್ತಾಗ್ತೈತಪ್ಪ, ನೋವ್ತಾ ಇದ್ದಾವೆ. ಇವರು ಬರ್ಲಿಲ್ಲ ಕೋದಂಡು, ಎಲ್ಲಿಗೆ ಹೋದ್ರು? ಓ, ಕೋದಂಡು ಬಂದ್ರು ಅನ್ಸುತ್ತೆ. ಸದ್ಯ ಇವರಾದ್ರೂ ಬಂದ್ರಲ್ಲ, ನನ್ಗಂತೂ ಸಾಕಾಗೋಗಿತ್ತು ಅಡ್ಗೆ ಮಾಡ್ಕೊಂಡು ಊಟ ಮಾಡಿ ಅದೆಲ್ಲ ಕ್ಲೀನ್ ಮಾಡೋ ವರ್ಷಲ್ಲಿ. ಹಾ,
ಹಾಯ್ ಊರ್ಮಿ, ಏನ್ ಸಮಾಚಾರ? ಹೊರಗಡೆ ಬಂದು ನಿಂತ್ಕೊಂಡಿದೀಯಾ? ಹಾ, ಊಟ ಮಾಡ್ದಾ?
ಎಲ್ಲಿ ಊಟ ಮಾಡೋದು? ಹಾ, ಅಡ್ಗೆ ಮಾಡೋರೇ ಇಲ್ಲ, ಇನ್ನೇನ್ ಮಾಡೋದು? ನಾನೇ ಒಂದೆರಡು ಆಮ್ಲೆಟ್ ಹಾಕೊಂಡು ತಿಂದೆ, ಒಂದ್ ಹಣ್ಣು ತಿಂದೆ ಅಷ್ಟೇನೆ. ಹಾ, ಏನು ಅಡ್ಗೆನೇ ಮಾಡಿಲ್ಲ.
ಯಾಕೆ, ನಿಮ್ಮ ಅಕ್ಕ ಇದ್ದಾಳಲ್ಲ, ಮಾಡಿಲ್ವಾ ಏನು ಅಡ್ಗೆನಾ?
ಇಲ್ಲ ರೀ, ಏನು ಮಾಡಿಲ್ಲ. ಅವರು ಬೆಳಗ್ಗೆನೆ ಎಲ್ಲ ಹೋಗ್ತೀನಿ ಅಂತ ಹೋದ್ರು, ಅದು ಎಲ್ಲಿಗೆ ಹೋಗ್ತೀನಿ ಅಂತಾನೂ ಹೇಳಿಲ್ಲ. ಕೇಳಿದ್ರೆ ನಿನ್ಗೆ ಯಾಕೆ ಬೇಕು, ಮುಚ್ಕೊಂಡು ನೀನ್ ಪಾಡಿಗೆ ನೀನ್ ಇರು, ನಾನು ಎಲ್ಗಾದ್ರೂ ಹೋಗ್ತೀನಿ ಅಂತ ನಾವು ಹೋದ್ರು, ಅದು ಎಲ್ಲಿಗೆ ಹೋದ್ರು ಅಂತಾನೆ ಗೊತ್ತಾಗ್ಲಿಲ್ಲ. ಹ್ಞೂ, ನಿಮ್ಮ ಹತ್ರನೂ ಏನು ಹೇಳೋಗ್ಲಿಲ್ವಾ ಅವರು?
ನನ್ನ ಹತ್ರ ಏನು ಹೇಳಲಿಲ್ವಲ್ಲ. ನಾನು ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಏನು ಹೇಳಲಿಲ್ಲ ಅವಳು, ಎಲ್ಲಿಗೂ ಹೊರಟಿರ್ಲಿಲ್ವಲ್ಲ. ನಾನು ಹೋದ್ಮೇಲೆ ಅವಳು ಹೋಗಿರ್ಬೇಕು ಅನ್ಸುತ್ತೆ ಹಂಗಾದ್ರೆ.
ಓ ಹೌದಲ್ವಾ, ನೀವು ಹೋದ್ಮೇಲೆ ಹೋದ್ರು ಅನ್ಸುತ್ತೆ ಅಕ್ಕ. ಎಲ್ಲಿಗೆ ಹೋದ್ರು ಏನೋ ಗೊತ್ತಿಲ್ಲ. ಹ್ಮ್,
ಅವಳು ಎಲ್ಲಿಗಾದ್ರೂ ಹೋಗ್ಲಿ ಬಿಡು, ನಿನಗೆ ಯಾಕೆ ಚಿಂತೆ? ಹಾ, ನಾನು ಬಂದಿದ್ದೀನಲ್ಲ, ನಿನಗೆ ಏನು ಬೇಕು ಹೇಳು, ತಂದು ಕೊಡ್ತೀನಿ. ಕಬಾಬ್ ಬೇಕಾ, ಎಗ್ ರೈಸ್ ಬೇಕಾ, ಅಥವಾ ಬಿರಿಯಾನಿ ಬೇಕಾ?
ನನಗೆ ಬಿರಿಯಾನಿ ತಿನ್ಬೇಕು ಅನಿಸ್ತೈತಿ ಕೋದಂಡು, ತರ್ತೀರಾ ಹೋಗಿ? ಸಿಗುತ್ತಾ ಇಲ್ಲಿ ನಿಮ್ಮ ಊರಲ್ಲಿ ಬಿರಿಯಾನಿ?
ಬಿರಿಯಾನಿ ತಾನೇ, ತಂದ್ಕೊಡೋಣ ಬಿಡು.
ಡಾರ್ಲಿಂಗ್, ನಿಮ್ಗೆ ನಮ್ಮ ಮನೆಗೆ ಇರೋದಕ್ಕೆ ಏನು ಸಂಕೋಚ ಇಲ್ಲ ತಾನೆ? ಹಾ, ಇಲ್ಲೇ ನಾವಿಬ್ರು ಇರೋಣ ನಮ್ಮ ಮನೇಲೇನೆ.
ಆಯ್ತು ಡಾರ್ಲಿಂಗ್, ನೀನು ಹೇಳ್ದಂಗೆ ಆಗಲಿ. ನೀನು ಎಲ್ಲಿರ್ತೀಯೋ ನಾನು ಅಲ್ಲೇ. ಹಾಂ, ನೀನು ಒಪ್ಕೊಂಡಿರೋದೇ ಹೆಚ್ಚು ನನ್ನ ಲವ್ನ. ಅಂಥದ್ರಲ್ಲಿ ನೀನು ಹೇಳಿದ್ದಾಗೆ ನಾನು ಇರಲ್ಲ ಅಂತ ಹೇಳ್ತೀನಾ? ಎಲ್ಲಾದರೂ ಸರಿ ನನಗೆ. ಹಾಂ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮಂತ ಹುಡುಗ ಸಿಕ್ಕಿರೋದು ನನ್ ಪುಣ್ಯ ಕಣ್ರಿ ರಾಜ್.
ಏನಾಯ್ತು ಊರ್ಮಿಳ, ಯಾಕೆ ಹಂಗೆ ಬಾಯ್ ತೆರ್ಕೊಂಡು ನೋಡ್ತಾ ಇದೀಯಾ?
ಅಯ್ಯೋ ಕೋದಂಡು, ಅಲ್ಲಿ ನೋಡಿ, ನೀವು ಹಿಂದಕ್ಕೆ ತಿರ್ಕೊಂಡು ನೋಡಿ ಸ್ವಲ್ಪ. ಡಾರ್ಲಿಂಗ್, ನಮ್ಮ ಮನೆ ನೆನಪಿದೆ ತಾನೆ? ಇದೇ ಮನೆಗೆ ನೀವು ಮೊದಲನೇ ಸರಿ ನನಗೆ ಕಾಲ್ ಚೈನು, ತಾಳಿ, ಕಾಲುಂಗ್ರ ಎಲ್ಲ ತಗೊಂಡ್ ಬಂದಿದ್ರಿ. ಅವಾಗ ನಿಮ್ ಲವ್ನ ರಿಜೆಕ್ಟ್ ಮಾಡ್ಬಿಟ್ಟಿದ್ದೆ, ಈಗ ಓಕೆ ಮಾಡಿದ್ದೀನಿ. ತುಂಬಾ ಸಂತೋಷ ಆಯ್ತಾ ನಿಮ್ಗೆ?
ಹೌದು ಡಿಯರ್, ನನಗೆ ನೀನು ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಮತ್ತೀಗ ಮದುವೆ ಆಗ್ಬಿಡೋಣ ಅಂತಾನೆ ಬಂದಿದ್ದೆ. ನೀನು ಅವತ್ತೇ ಇಲ್ಲೇ ಇರು ಅಂತ ಹೇಳಿದ್ರೆ ನಾನು ಇಲ್ಲೇ ಇದ್ಬಿಡ್ತಿದ್ದೆ ಪರ್ಮನೆಂಟ್ ಆಗಿ ನಿನ್ ಜೊತೆನೆ. ಹಾ,
ರೀ ಕೋದಂಡು, ಇದೇನ್ರಿ ನಿಮ್ ಹೆಂಡತಿ ಎಂತ ಕೆಲಸ ಮಾಡ್ತಾ ಇದಾರೆ ನೋಡಿ. ಹಾ, ಅವ್ರನ್ನ ಯಾರನ್ನ ಮನೆ ಕರ್ಕೊಂಡ್ ಬರ್ತಾ ಇದಾರೆ, ಡಾರ್ಲಿಂಗ್ ಡಾರ್ಲಿಂಗ್ ಅಂತ ಮಾತಾಡ್ಸ್ತಾ ಇದ್ದಾನೆ. ಅಯ್ಯಪ್ಪ, ಹಾ, ನಿಮ್ ಹೆಂಡತಿ ಇನ್ನೊಬ್ರನ್ನ ಲವ್ ಮಾಡ್ತಾ ಇದಾರಾ?
ಅದೇ ನನಗೂ ಗೊತ್ತಾಗ್ತಿಲ್ಲ ಊರ್ಮಿಳ, ಇದೇನಿದು, ಇವನು ಯಾರು ಇವನು? ಅದೇ ಅವತ್ತು ಬಂದಿದ್ನಲ್ಲ ನನ್ನ ಲವರ್ ಇವಳು ಅಂತ ಹೇಳಿ ಅಂದ್ಕೊಂಡು, ಏನು ಇವಳ ಜೊತೆಗೆ ಹಿಂಗೆ ಅಲ್ಕಿಸ್ಕೊಂಡು ಮಾತಾಡ್ಕೊಂಬತ್ತಾ ಇದ್ದಾಳೆ? Hi bro, how are you? ಆ ಬ್ರೋನಾ? ಏನೋ ಹಿಂಗೆ ಮಾತಾಡ್ತಾ ಇದ್ಯಾ? ನಾ ಯಾಕೋ ನಿನ್ ಬ್ರೋ ಆಗ್ಲಿ?
ರೀ, ಇವ್ರು ಯಾರು ಅಂತ ಗೊತ್ತಿಲ್ವಾ ನಿಮ್ಗೆ? ಹಾ, ಇವ್ರ ಹೆಸರು ರಾಜ್ ಅಂತ, ಇವ್ರು ನನ್ ಲವರ್. ಹಾ ಇಷ್ಟ್ ಬೇಗ ಮರ್ತ್ಬಿಟ್ರ ಇವ್ರನ್ನ? ನಮ್ಮ ಮನೆ ಹತ್ರ ಬಂದಿದ್ರಲ್ಲ ಮೊನ್ನೆ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕಣ್ಣೆದ್ರಿಗೇನೆ ನನ್ನ ಲವ್ವರು ಅಂತ ಕರ್ಕೊಂಬಂದಿದ್ಯಲ್ಲೇ ಈ ಬೇವರ್ಸಿ ನನ್ನ ಮಗನ್ನ. ನಿನಗೇನೆ ಬಂದಿರೋದು ಕೇಡ್ಗಾಲ? ಹಾ, ಮನ ಮರ್ಯಾದಿಲ್ವೇ ನಿನಗೆ? ಹಾ, ಅಲ್ಲ ಮನೆವರೆಗೂ ಕರ್ಕೊಂಬಂದಿದ್ಯಲ್ಲ ಇವನ್ನ. ನನಗೂ ಅವನಿಗೂ ಏನು ಸಂಬಂಧ ಇಲ್ಲ, ನಾನು ಅವ್ನು ಲವ್ ಮಾಡ್ತಾ ಇಲ್ಲ ಅಂತ ಹೇಳಿ ಹೇಳ್ದೆ. ಈಗ ನೋಡಿದ್ರೆ ಮನೆಗೆ ಕರ್ಕೊಂಬಂದಿದ್ಯಾ ಈ ಈ ಬೇವರ್ಸಿ ನನ್ನ ಮಗನ್ನ. ಹಾ, ನಾಚಿಕೆ ಆಗಲ್ವಾ ನಿನಗೆ?
ಲಸ್ಮಕ್ಕ, ನಾನು ನೀನು ಕೊಟ್ಟಿದ್ದ ಐಡಿಯಾ ಚೆನ್ನಾಗಿ ವರ್ಕೌಟ್ ಆಗ್ತೈತೆ ನೋಡ್ದ. ಈ ಅಪ್ಪನ್ನ ಜಯಮ್ಮ ಲವರು ಅಂತೇಳಿ ನಾಟಕ ಮಾಡ್ತಿದ್ರು ಇಷ್ಟೊಂದು ಸಿಟ್ ಮಾಡ್ಕೊಂಡೇನೆ. ಆದ್ರೆ ಇವನ್ ಮಾತ್ರನ ಇನ್ನೊಬ್ಳು ಹುಡ್ಗಿನ ಬಸ್ರಿ ಮಾಡಿ ಮನೆ ಕರ್ಕೊಂಬಂದಿಕ್ಕೆಬೋದು ನೋಡು ಹೆಂಗೈತಿ. ಕಣೆ, ಈ ಗಂಡಸರು ಅವ್ರು ಮಾತ್ರ ತಪ್ಪು ಮಾಡ್ಬೋದು, ಆದ್ರೆ ಹೆಂಗಸರು ಮಾತ್ರ ಏನು ತಪ್ಪು ಮಾಡಬಾರ್ದು. ಹಾ, ಸತಿ ಸಾವಿತ್ರಿ ಇದ್ದಂಗೆ ಗಂಡ ಹೇಳಿದ್ದೆ ವೇದವಾಕ್ಯ ಅನ್ಕೊಂಡು ತಲೆ ಬಗ್ಗಿಸ್ಕೊಂಡು ಹೋಗ್ಬೇಕು, ಸಂಸಾರ ಮಾಡ್ಕೊಂಡು ಹೋಗ್ಬೇಕು. ಹ್ಮ್, ಅದಕ್ಕೆ ಮತ್ತೀಗ ಅವಳಿಗೆ ಆಗೋ ಅವಮಾನ ಸಿಟ್ಟು ಈ ಅಪ್ಪಗೂ ಆಗ್ಲಿ ಅಂತಾನೆ ಮತ್ತೀಗ ಇಂಥ ಐಡಿಯಾ ಕೊಟ್ಟಿದ್ದು. ಹ್ಮ್, ಅವಾಗ್ಲೇ ಬುದ್ಧಿ ಕಲ್ತ್ಕೊಂಬಂದು ಅಂತಾನ. ಸುಮ್ನಿರು ನೋಡೋಣ ಇನ್ನ ಏನಾಗುತ್ತೆ ಅಂತಾನ.
ಏನೇ ಬೈತಾ ಇದ್ರು ಅಲ್ಕಿಸ್ಕೊಂಡು ನಿಂತಾ ಇದ್ದೀರಲ್ಲ ಇಬ್ರು, ಹಾ ಗೊತ್ತಾಗಲ್ವಾ? ಏಯ್ ಹೋಗ್ತೀಯೋ ಏನ್ ಬೇಕು ಬ್ರೋ? ಯಾಕೆ ಬ್ರೋ ಸಿಟ್ ಸಿಟ್ ಮಾಡ್ಕೊಂತೀರಾ? ಹಾ, ನಾವು ನೀವು ಒಂದೇ ಮನೇಲೇ ಇರ್ತೀವಿ ಇನ್ಮೇಲೆ. ಹಾ, ಏಯ್ ಬ್ರೋ ಗೀ ಅಂತಂದ್ರೆ ಏನೂ ಇಲ್ಲ ನೋಡು.
ಯೋರಿ ಬ್ರೋ ಅಂದ್ರೆ ಅಣ್ಣ ಅಂತಾನ, ಸ್ಟೈಲ್ ಆಗಿ ಆ ತರ ಕರಿತಾ ಇದಾರೆ ಅಷ್ಟೇ, ನಿಮಗೆ ಗೊತ್ತಾಗಲ್ವಾ ಅದು ಇಂಗ್ಲೀಷು?
ನನಗೂ ಗೊತ್ತೈತೆ, ಬಾಯಿ ಮುಚ್ಕೊಂಡು ನಿಂತ್ಕ. ನನ್ನ ಯಾಕೆ ಇವನ ಅಣ್ಣ ಅಂತ ಕರಿಬೇಕು?
ಯಾಕೆಂದ್ರೆ ನಿಮ್ ನಿನಗೆ ಸೆಕೆಂಡ್ ಸೆಟಪ್ ಇವಳು ಊರ್ಮಿಳ, ಅವಳು ನನ್ನ ಅಕ್ಕ ಅಂತ ಕರಿಬೇಕಾದ್ರೆ ನನ್ನ ಲವರು ಇದು ಇವನು ರಾಜು, ಅವನ್ಯಾಕೆ ನಿನ್ನ ಬ್ರೋ ಅಂತ ಕರಿಬಾರ್ದು? ಹಾ, ಏನೇ ಜಯಮ್ಮ ಇಂಥ ಪಾಯಿಂಟ್ ಹಾಕ್ಬಿಟ್ಲು, ಈಗ ಏನ್ ಉತ್ತರ ಕೊಡ್ತಾನ ಅವಳ ಗಂಡ ಕೋದಂಡ? ಏನ್ ಹೇಳ್ತಾನೋ ನೋಡ ನೀರು. ಹ್ಮ್, ಅವನ್ಗೊಂದ್ ನ್ಯಾಯ ಅವಳಿಗೊಂದ್ ನ್ಯಾಯನಾ? ಈಗ ಏನ್ ಹೇಳ್ತಾನ ನೋಡೋಣ ಅದೇಲಿ.
ಹೌದು ಬ್ರೋ, ಅದ್ರಲ್ಲಿ ಏನಿದೆ ತಪ್ಪು? ನೀವು ನಿಮ್ಮ ಲವರ್ನ ಮನೆ ಕರ್ಕೊಂಬಂದು ಇಟ್ಕೊಂಡಿದ್ದೀರಾ. ಇವರು ಜಯ ಅವರು, ನಾನು ಅವರು ಲವ್ ಮಾಡ್ತಾ ಇದೀವಿ, ಅದಕ್ಕೆ ನನ್ನ ಈ ಮನೆ ಕರ್ಕೊಂಬಂದು ಇಟ್ಕೊಂಡಿದ್ದಾರೆ. ಹಾ, ಅಂದಮೇಲೆ ನೀವು ನೀವು ನನಗೆ ಅಣ್ಣನ ಸಮಾನ ತಾನೆ, ಅದಕ್ಕೆ ನಿಮ್ಮನ್ನ ಸ್ಟೈಲ್ ಆಗಿ ಬ್ರೋ ಅಂತ ಕರಿತೀನಿ. ಯಾಕಂದ್ರೆ ನಾನೊಂದು ಸ್ವಲ್ಪ ಸ್ಟೈಲಿಶ್ ಮ್ಯಾನ್. ಹಾ, ಏ ಮುಚ್ಚೋ ಬಾಯಿ, ಇನ್ನೊಂದ್ಸಲ ಏನಾದ್ರೂ ನೀನು ಬ್ರೋ ಗೀ ಅಂತ ಹೇಳಿ ಈ ಮನೆ ಒಳಗೆ ಕಾಲಿಕ್ಕಿರೆ ಏನಿಲ್ಲ, ಕಾಲು ಕತ್ತರಿಸ್ಬಿಡ್ತೀನಿ. ಮುಚ್ಕೊಂಡು ಹೋಗ್ತಾ ಇರು ಇವಳು ಬಿಟ್ಟು. ಹಾ, ಅವಳು ನನ್ನ ಹೆಂಡ್ತಿ ಕಣೋ. ಯಾರಿಲ್ಲ ಅಂತ ಹೇಳಿದ್ರು ನಿಮಗೆ ಹೆಂಡ್ತಿನೇ ಆಗಿರ್ಬೋದು, ಆದ್ರೆ ನನಗೆ ಲವ್ವರು. ಹಾ, ನಿಮಗೆ ಹೆಂಗೆ ಒಬ್ಬಳು ಲವ್ವರ್ ಇದ್ದಾಳೋ ಇವ್ರಿಗೂ ಹಂಗೆ ನಾನು ಲವ್ವರ್ ಆಗಿದ್ದೀನಿ. ಅದ್ರಲ್ಲಿ ಏನಿದೆ ತಪ್ಪು? ಹಾ, ಇಬ್ರು ಹೊಂದಾಣಿಕೆ ಮಾಡ್ಕೊಂಡು ಇದೇ ಮನೇಲಿ ಇಟ್ಕೊಂಡು ಹೋಗೋಣ ಬಿಡಿ. ನೀವ್ ಯಾಕೆ ಚಿಂತೆ ಮಾಡ್ತೀಯಾ? ಇಷ್ಟೊಂದು ಯಾಕೆ ವರಿ ಮಾಡ್ಕೊಂತೀರಾ ಬ್ರೋ? ಹಾ, ನನಗೆ ನಲ್ವತ್ತು ವರ್ಷ ಆದ್ರೂ ಯಾರು ಎಣ್ಣೆ ಕೊಟ್ಟಿರ್ಲಿಲ್ಲ, ಅದಕ್ಕೆ ಮದುವೆ ಆಗದೆ ಹಂಗೆ ಸನ್ಯಾಸಿ ಆಗಿದ್ದೆ ಇಷ್ಟು ದಿನನ. ಇವಾಗ ಹೆಂಗೋ ನಿಮ್ಮ ಹೆಂಡತಿ ನನ್ನ ಲವ್ ಮಾಡ್ತಾ ಇದ್ದಾರೆ, ನನಗೊಂದು ಜೀವನ ಕೊಡ್ತಾ ಇದ್ದಾರೆ. ಹಾ, ಏನ್ ಡಿಯರ್, ನಿಮ್ಮ ಯಜಮಾನರಿಗೆ ಹೇಳು ಸ್ವಲ್ಪ ನನ್ನ ಬಗ್ಗೆ.
ಆಯ್ತು ರಾಜ್, ಹೇಳ್ತೀನಿ ಸುಮ್ಮನೆ ಇರಿ. ನೀವೇನು ಟೆನ್ಷನ್ ತಗೋಬೇಕು ಹೋಗ್ಬೇಡಿ. ಹಾ, ಈ ಊರ್ಮಿಳನ ಜೊತೆಗೆ ನೀವಿರ್ರಿ, ಈ ರಾಜ್ ಜೊತೆ ನಾನಿರ್ತೀನಿ. ನಾಲ್ಕು ಜನನ ಒಟ್ಟಿಗೆನೆ ಇದೇ ಮನೇಲಿ ಸಂಸಾರ ಮಾಡೋಣ. ಹಾ
ನಾಚಿಕೆ ಆಗಲ್ವೇ ಹಿಂಗೆ ಹೇಳೋದಕ್ಕೆ? ಹಾ, ನೀನು ಒಬ್ಳು ಹೆಣ್ಣ? ಹಾ, ಎಮ್ಮಾರಿ ನೀನು.
ನೀವು ಮಾತ್ರ ಮಾಡ್ಬೋದಾ? ನೀವು ಮಾತ್ರ ಮಾಡೋದ್ ಸರಿ, ನಾನ್ ಮಾಡೋದ್ ಮಾತ್ರ ತಪ್ಪಾ? ಸುಮ್ನೆ ಸೈಡ್ ಬಿಡಿ, ನಾವು ಒಳಗಡೆ ಹೋಗ್ಬೇಕು. ಸುಸ್ತಾಗಿದ್ದಾರೆ ರಾಜು, ರೆಸ್ಟ್ ತಗೋಬೇಕಂತೆ ಒಂದ್ ಸ್ವಲ್ಪ. ಹಾ, ಅವ್ರಿಗೆ ಏನಾದ್ರೂ ಜ್ಯೂಸೋ ಏನಾದ್ರೂ ಮಾಡ್ಕೊಡ್ತೀನಿ, ಜ್ಯೂಸ್ ಕುಡ್ಬಿಟ್ಟು ಮಲ್ಕೊಳ್ಳಿ ಸ್ವಲ್ಪ ಹೊತ್ತು. ಆಮೇಲೆ ಕರ್ಕೊಂಡು ಹೋಗ್ಬಿಟ್ಟು ನಮ್ಮೂರು ನಮ್ ತೋಟ ಎಲ್ಲ ತೋರ್ಸ್ಕೊಂಬರ್ತೀನಿ. ಬನ್ನಿ ರಾಜ್, ನೀವು ರೆಸ್ಟ್ ತಗೊಳ್ಳಿರಂತೆ.
Let's go to your home. ನಮ್ಮ ಮನೆ ಒಳಗೆ ಏನಾದ್ರೂ ಕಾಲಿಕ್ಕಿರೆ ಕಾಲು ಕತ್ತರಿಸ್ಬಿಡ್ತೀನಿ, ಮುಚ್ಕೊಂಡು ಹೋಗ್ತೀಯ ಇಲ್ವೋ?
ಯಾಕ್ರಿ ಕತ್ತರಿಸ್ತೀರಾ? ಯಾಕೆ ಕತ್ತರಿಸ್ತೀರಾ? ಹಾ, ನಿಮಗೆ ಎಷ್ಟು ಅಧಿಕಾರ ಐತೆ ಈ ಮನೆಗೆ ಕರ ಯಾರನ್ನಾದ್ರೂ ಕರ್ಕೊಂಬರೋದಕ್ಕೆ? ನನಗೂ ಅಷ್ಟೇ ಅಧಿಕಾರ ಐತಿ. ನೀವು ಮಾತ್ರ ಇವಳನ್ನ ಕರ್ಕೊಂಬಂದ್ ಇಕ್ಕೇಬೋದು, ನಾನು ಇವ್ರನ್ನ ಕರ್ಕೊಂಬರಂಗಿಲ್ವಾ? ಸುಮ್ನೆ ಸೈಡ್ ಬಿಡಿ, ಜಗಳ ಮಾಡಬೇಡಿ. ಪಾಪ ಸುಮ್ ತುಂಬಾ ಸುಸ್ತಾಗಿದ್ದಾರೆ ಅವರು. ಹಾ, ರೆಸ್ಟ್ ತಗೊಳ್ಳಿ ಒಂದ್ ಸ್ವಲ್ಪ ಹೊತ್ತು. ಬನ್ನಿ ರಾಜ್, ನೀವು ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು ಹೋಗ್ಬೇಡಿ ಕಣಣ್ಣ. ಅಲ್ಲ, ನೀನ್ ಮಾತ್ರ ನಾ ಊರ್ಮಿಳನ್ ಕರ್ಕೊಂಬಂದು ಮನೆಗೆ ಇಕ್ಕೇಬೋದು, ಆದ್ರೆ ನಿನ್ ಹೆಂಡತಿ ಮಾತ್ರ ಯಾರನ್ನೂ ಕರ್ಕೊಂಬರಂಗಿಲ್ವಾ? ಇದ್ಯಾವ ನ್ಯಾಯ? ನಿನ್ಗೊಂದ್ ನ್ಯಾಯ, ಅವಳಿಗೊಂದ್ ನ್ಯಾಯನಾ?
ಅಲ್ಲ ಏನ್ ಲಸ್ಮಕ್ಕ ನೀನು ಹಿಂಗೆ ಹೇಳ್ತೀಯ? ಹಾ, ಅಲ್ಲ ಗಂಡಸ್ರಾದಾರು ಯಾರಿಂದಾದ್ರೂ ಹೋಗ್ತಾರೆ, ಎಲ್ಗಾದ್ರೂ ಹೋಗ್ತಾರೆ, ಅದನ್ನ ಪ್ರಶ್ನೆ ಮಾಡಕ್ ಹೋಗ್ಬಾರ್ದು. ಆದ್ರೆ ಹೆಂಗಸರು ಇಂಥ ಕೆಲಸ ಮಾಡಕ್ ಹೋಗ್ಬಾರ್ದು. ಹಾ, ಮಾನ ಮರ್ಯಾದೆ ಇರಲ್ಲ ಅವ್ರಿಗೆ.
ಹೌದಾ? ಮತ್ತೆ ಇವಳು ಒಂದ್ ಎಣ್ಣೆ ತಾನೇ ಊರ್ಮಿಳ, ಇವಳಿಂತ ಕೆಲಸ ಮಾಡ್ಬೋದಾ? ಮದ್ವೆ ಆಗಿರೋ ಗಂಡ್ಸ್ ಜೊತೆಗೆ ಬರ್ಬೋದಾ ಅವಳು? ಇನ್ನೊಬ್ರು ಮನೆಗೆ ಬಂದಿರ್ಬೋದಾ? ಹ, ಲಸ್ಮಕ್ಕ ಒಳ್ಳೆ ಪಾಯಿಂಟ್ ಹಾಕಿದ್ಲು, ಇವಾಗ ಉತ್ತರ ಕೊಡ್ಲಿ ನನ್ ಗಂಡ. ಹಾ ಹೇಳ್ರಿ ಕೋದಂಡಣ್ಣ, ನಿಮಗೆ ಕೇಳ್ತಾ ಇರೋದು ಹೇಳ್ರಿ. ಇವಳು ಒಂದ್ ಎಣ್ಣೆ ತಾನೆ, ಇವಳು ತಪ್ಪು ಮಾಡ್ಬೋದು, ಆದ್ರೆ ನಿನ್ನ ಹೆಂಡತಿ ಮಾತ್ರ ತಪ್ಪು ಮಾಡಂಗಿಲ್ವಾ? ಸಾದಾಗ್ಲಿ ಹೆಂಗ್ಸಾದ್ರೂ ಆಗ್ಲಿ ನೆಟ್ಟಗಿರ್ಬೇಕು ಕಣಿ ಲಸ್ಮಕ್ಕ. ಹೆಣ್ಮಕ್ಳು ಮಾತ್ರ ಮಾಡ್ಬಾರ್ದು ತಪ್ಪ, ಗಂಡಸು ಮಾಡ್ಬೋದಂತ ಏನಣ್ಣ ನಿನ್ ಮಾತಿನ ಅರ್ಥ? ಅದು ನನ್ ನನ್ನ ಪರ್ಸನಲ್ ವಿಷಯ, ನೀವ್ಯಾರು ಅದನ್ನೆಲ್ಲ ಪ್ರಶ್ನೆ ಮಾಡೋದಕ್ಕೆ? ಹಾ, ನೀವೇನು ಕೇಳಂಗಿಲ್ಲ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಯಾರ ಜೊತೆ ಆದ್ರೂ ಇರ್ತೀನಿ, ಅದನ್ನ ಕಡೆ ಹೇಳಕ್ಕೆ ನೀವ್ಯಾರು ಇಷ್ಟಕ್ಕೂ? ಹಾ, ನನ್ನಿಷ್ಟ ಅದು.
ಹ್ಞೂ ಕಣಮ್ಮ ಲಸ್ಮಕ್ಕ, ಭಾಗ್ಯಮ್ಮ, ಅವಳಿಷ್ಟ, ಅವಳು ಯಾರ ಜೊತೆಗಾದ್ರೂ ಹೋಗ್ತಾಳೆ, ಅವಳನ್ನ ಕೇಳಕ್ಕೆ ಯಾರೂ ಇಲ್ಲ. ಹಾ, ಆದ್ರೆ ನನ್ನ ಹೆಂಡತಿಗೆ ಮದುವೆ ಆಗಿದೆ ಎಂಬುದು ನೆನಪಿರ್ಲಿ.
ಅವಳಿಗಂತೂ ಮದ್ವೆ ಆಗಿಲ್ಲ, ಹೇಳಾರ್ ಕೇಳಾರ್ ಯಾರು ಇಲ್ಲ, ಬಂದೇವಳೆ. ನಿನಗ್ ಮದ್ವೆ ಆಗೈತೆ ತಾನೆ, ನಿನಗೂ ಹೆಂಡತಿ ಇದ್ದಾಳೆ ತಾನೆ, ನೀನಿಂತ ತಪ್ಪು ಮಾಡ್ಬೋದಾ?
ಅದು ಅದು
ಈಗ ಹೇಳಪ್ಪ ಗಂಡ, ಹೇಳು. ಹ್ಮ್,
ಅದು ಅದು ನನ್ನ ಪರ್ಸ್ನಲ್. ನಾನು ನನಗೆ ಇಷ್ಟ ಆದ್ಲು, ಅದಕ್ಕೆ ಅವಳ ಜೊತೆಗೆ ಇದ್ದೆ ಮೂರು ವರ್ಷದಿಂದನೇ, ಇವಾಗ ಮನೆ ಕರ್ಕೊಂಬಂದು ಇಟ್ಕೊಂಡಿದ್ದೀನಿ ಅಷ್ಟೇನೆ. ನೀವ್ಯಾಕೆ ಇನ್ನೊಬ್ರು ಸಂಸಾರದ ಬಗ್ಗೆ ಮಾತಾಡಕ್ಕೆ ಬರ್ತೀರಾ? ಸುಮ್ಮನೆ ಹೋಗ್ರಿ ನೀವು, ಇಲ್ಲಿ ಸುಮ್ಮನೆ ಜಗಳ ತಂದಿಕ್ಬೇಡ್ರಿ.
ಅವಳೇನು ಲಸ್ಮಕ್ಕ ಏನು ಜಗಳ ತಂದಿಕ್ಕಕ್ಕೆ ಬಂದಿಲ್ಲ, ನ್ಯಾಯ ಕೇಳ್ತಾ ಇದ್ದಾಳೆ ಅಷ್ಟೇನೆ. ನೀನ್ ಮಾಡಿರೆ ನ್ಯಾಯ, ನಾನ್ ಮಾಡಿರೆ ಅನ್ಯಾಯನಾ? ನೀನ್ ಮಾತ್ರ ತಪ್ಪು ಮಾಡ್ಬೋದು, ನಾನ್ ತಪ್ಪು ಮಾಡಂಗಿಲ್ಲ ಅಂತನಾ ನಿನ್ನ ಮಾತಿನ ಅರ್ಥ? ಇವಳು ಒಂದ್ ಎಣ್ಣೆ ತಾನೆ, ಇವಳು ತಪ್ಪು ಮಾಡ್ಬೋದು, ಆದ್ರೆ ನಾನು ಮಾತ್ರ ಮಾಡಂಗಿಲ್ಲ ಅಲ್ವೇ ನಿನ್ನ ದೃಷ್ಟಿಲಿ? ಹೇಳೋಣ, ನಿನ್ನ ಹೆಂಡತಿ ಕೇಳ್ತಾ ಇದ್ದಾಳೆ, ಅದಕ್ಕೆ ಏನು ಉತ್ತರ ಕೊಡ್ತೀರಾ ನೀವಿಬ್ರು? ಕೊಡ್ರಿ ಇವಾಗ.
ಥೂ, ಹೋಗಿ ಹೋಗಿ ನಾನು ನಿಮಗೆ ಬುದ್ಧಿ ಹೇಳ್ತೀನಲ್ಲ. ಊರ್ಮಿಳಾ, ಬಿರಿಯಾನಿ ತಿನ್ಬೇಕು ಅಂದಲ್ಲ, ಬಾ ಹೋಗಿ ತಿನ್ಕೊಂಬರೋಣ, ಹೆಂಗಾದ್ರೂ ಮಾಡ್ಕೊಂಡು ಇರ್ಲಿ. ಹಾಂ, ಮಾನಗೆಟ್ಟವು.
ಸರಿ ಆಯ್ತು ನಡೀರಿ, ನನ್ಗೆ ಹೊಟ್ಟೆ ಹಸಿವಾಗೈತೆ, ಬೇಗ ತಿನ್ಕೊಂಬರೋಣ. ಹಾ, ಇವ್ರ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಅಷ್ಟೇನೆ, ತಲೆ ಸುತ್ತ ಬಂದು ಇಲ್ಲೇ ಬಿದ್ದೋಗ್ತೀನಿ ಅನ್ಸುತ್ತೆ. ನಡೀರಿ.
ನೋಡ್ದೀನಿ ಲಸ್ಮಕ್ಕ, ನೀನ್ ಕೊಟ್ಟ ಐಡಿಯಾ ಹೆಂಗ್ ವರ್ಕೌಟ್ ಆಗ್ತೈತಿ. ಆ ನನ್ನ ಗಂಡಗೆ ಇವಾಗ ಹೊಟ್ಟೆಗೆಲ್ಲ ಕಿವುಚ್ದಂಗ ಆಗ್ತೈತಿ. ಹ್ಮ್ ನಾನು ಈ ರಾಜ್ನ ಕರ್ಕೊಂಡ್ ಬಂದಿರೋದಕ್ಕೆ. ಹ್ಮ್ ಸರಿ ಆಯ್ತು, ನೀ ಮಾಡ್ತಾ ಇರೋದು ನಾಟಕ ಅಂತ ಅವ್ರಿಗೆ ಗೊತ್ತಾಗ್ಬಾರ್ದು, ಹಂಗೆ ಆಕ್ಟಿಂಗ್ ಮಾಡ್ಬೇಕು ಹಂಗ. ರಾಜ್, ನಾನು ಹೇಳಿದ್ದೆಲ್ಲ ನೆನಪೈತೆ ತಾನೆ? ಅವ್ರಿಗೆ ಅನುಮಾನ ಬರಬಾರ್ದು. ಅವ್ರಿದ್ದಾಗ ಮಾತ್ರ ನಾವು ಲವರ್ಸ್ ಹಂಗೆ ನಾಟಕ ಮಾಡ್ಬೇಕು. ಅವ್ರಿಲ್ದೇ ಇದ್ದಾಗ ನಾವು ನಾನು ನೀನು ಬರೀ ಫ್ರೆಂಡ್ಸ್ ಅಷ್ಟೇನೆ. ಹ್ಮ್ ಸರಿ ಬನ್ನಿ, ಒಳಗಡೆ ಹೋಗೋಣ. ನೀರ್ ಕೊಡ್ತೀನಿ, ಕುಡ್ದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಬರಂತೆ.
ಸರಿ ಆಯ್ತು ಜಯ ಅವರೇ, ನಡೀರಿ.
ಯಮ್ಮ, ಪಿಕ್ಚರು ಇವಾಗ ಸ್ಟಾರ್ಟ್ ಆಗೈತಿ, ಇನ್ ಮುಂದಕ್ಕಿರೋದು. ಹಾ ಆ ಕೋದಂಡಪ್ಪಗೂ ಆ ಊರ್ಮಿಳಗನು ಗ್ರಾಚಾರ. ಹಾ ನಡಿ, ಮುಂದಕ್ಕೆ ಏನಾಗುತ್ತೆ ಅಂತನ ನೋಡೋಣ. ಸರಿ ಬಾ, ಚೆನ್ನಾಗೇನೆ ಕೆಲಸ ಮಾಡ್ತಾ ಐತೆ ನಾವು ಕೊಟ್ಟ ಐಡಿಯಾ. ಹಾ.